ಕನ್ನಡ ಚಲನಚಿತ್ರ ಮುದ್ದಿನ ಮಾವ ಇಂದ ಸೂಪರ್ ಡೂಪರ್ ಹಿಟ್ ಸಾಂಗು. ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ, ಅಳಿಯ ಮಗನಾದನು ಮಾವ ಮಗುವಾದನು. ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ, ಅಳಿಯ ಮಗುವಾದನು ಮಾವ ಮಗುವಾದನು. ಏ ತಾನು ತಂದನ ತಂದನ ತಾನೇ ತಂದನ ನಾನ, ಏ ತಾನು ತಂದನ ತಂದನ ತಾನೇ ತಂದನ ನಾನ. ಎತ್ತೋರ ಆಸೆಯ ಮನ್ನಣೆ ಮಾಡಿ, ಕೆಟ್ಟೋರ ಹೆಣ್ಣನು ಮುದ್ದಾಗಿ ನೋಡಿ, ಇದ್ದಾಗ ಹೋಳಿಗೆ ತಿನ್ನುತ್ತ ಹಾಡಿ, ಕಣ್ಣಲ್ಲಿ ಕಂಬನಿ ಮುತ್ತಾಗಿ ಮಾಡಿ, ಸಲಹೋ ಅಳಿ ಮಯ ರಾಮನಿಗೂ ಮೇಲು, ಪ್ರೀತಿ ಕೊಟ್ಟೋನಿಗೆ ಕಟ್ಟಬೇಕು ಕಾಲು, ಚಂದನ ನೆತ್ತಿ ಮಲ್ಲಿಗೆ ಸುತ್ತಿ ಮನೆಗೆ ಮಗನಿಗೆ ಆರತಿ ಎತ್ತಿ, ಬಾಳು ಬನವಾಯಿತು ಓ ಇರುಳು ಬೆಳಕಾಯಿತು. ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ, ಅಳಿಯ ಮಗನಾದನೋ ಮಾವ ಮಗುವಾದನೋ. ಏ ತಾನು ತಂದನ ತಂದನ ತಾನೇ ತಂದನ ನಾನ, ಏ ತಾನು ತಂದನ ತಂದನ ತಾನೇ ತಂದನ ನಾನ. ಮಾವಯ್ಯ ನೀವೆಂದು ನಮಗೆ ಜೀವ, ಮನದ ತುಂಬ ನಿಮ್ಮ ಬಳಿಯದೆ ಹೂವ, ಅಪ್ಪಯ್ಯನ ನಿನ್ನ ಋಣದ ಮೇಲೆ ಮನಸ್ಸೇ ಹೂವ ಮಾಡಿ ಹಾಕುವೆನು ಮಾಲೆ, ನಿನಗೆ ಅರ್ಕೆ ಎಲ್ಲ ದೇವರಿಗೆ ಹೇಳಿ, ನಗುತ್ತಾ ಹೀಗೆ ನೀವು ನೂರು ಕಾಲ ಬಾಳಿ. ಹಬ್ಬದ ದೀಪ ಗಂಧದ ಧೂಪ ಮನೆಯ ಹಿರಿಯ ದೇವರ ರೂಪ, ಬಾಳು ಬನವಾಯಿತು ಓ ಇರುಳು ಬೆಳಕಾಯಿತು. ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ, ಅಳಿಯ ಮಗುವಾದನು ಮಾವ ಮಗುವಾದನು. ಏ ತಾನು ತಂದನ ತಂದನ ತಾನೇ ತಂದನ ನಾನ, ಓ ತಾನು ತಂದನ ತಂದನ ತಾನೇ ತಂದನ ನಾನ.